ಪರಲೋಕದೋಳ್ ನನ್ನ ಸೇರಿಸುವನೇ, ಪರಿಶುದ್ಧನಾಗಿ ನಾ ಕಾದಿರುವೆ.
ಸೇರಿಸುವನು ಪರಿಶುದ್ಧನ ಕಾದಿರುವೆ.
ಪರಲೋಕದೋಳ್ ನನ್ನ ಸೇರಿಸುವನೇ, ಪರಿಶುದ್ಧನಾಗಿ ನಾ ಕಾದಿರುವೆ.
ಸೇರಿಸುವನು ಪರಿಶುದ್ಧನ ಕಾದಿರುವೆ. ಈ ಲೋಕದಲ್ಲಿ ಯಾರು ಇಲ್ಲ, ನಾಮವನ್ನೇ ಸ್ತುತಿಯಾಡುವೆ.
ಈ ಲೋಕದಲ್ಲಿ ಬೇರಾರು ಇಲ್ಲ, ನಿನ್ನಾಮವನ್ನೇ ಸ್ತುತಿ ಹಾಡುವೆ.
ಈ ಲೋಕದಲ್ಲಿ ಬೇರಾರು ಇಲ್ಲ, ನಾಮವನ್ನೇ ಸ್ತುತಿಯಾಡುವೆ.
ಈ ಲೋಕದಲ್ಲಿ ಬೇರಾರು ಇಲ್ಲ, ನಿನ್ನಾಮವನ್ನೇ ಸ್ತುತಿ ಹಾಡುವೆ. ಪರಿಶುದ್ಧರೋಳತಿ ಪರಿಶುದ್ಧನೇ, ನಿನ್ನನ್ನೇ ಹೊಗಳಿ ಕೊಂಡಾಡುವೆ.
ನಿನ್ನನ್ನೇ ಹೊಗಳಿ ಕೊಂಡಾಡುವೆ.
ಕರ್ತನಾದ ಯೇಸು ಕ್ರಿಸ್ತನ ಪರಿಶುದ್ಧವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಸತ್ಯವೇದದಲ್ಲಿ ಯೋಹಾನ ಬರೆದ ಸುವಾರ್ತೆ ಇಪ್ಪತ್ತನೇ ಅಧ್ಯಾಯದ ಇಪ್ಪತ್ತನೇ ವಚನದಲ್ಲಿ ನಾವು ಹೀಗೆ ಓದುತ್ತೇವೆ. ಇದನ್ನು ಹೇಳಿದ ಮೇಲೆ ಅವರಿಗೆ ತನ್ನ ಕೈಗಳನ್ನು ಪಕ್ಕೆಯನ್ನು ತೋರಿಸಿದನು. ಶಿಷ್ಯರು ಸ್ವಾಮಿಯನ್ನು ನೋಡಿದ್ದರಿಂದ ಸಂತೋಷಪಟ್ಟರು. ಕರ್ತನಾಗಿರುವಂಥ ಯೇಸು ಕ್ರಿಸ್ತನು ಶಾಸ್ತ್ರದಲ್ಲಿ ಮುಂತಿಳಿಸಿದ ಪ್ರಕಾರವೇ ಸತ್ತನು, ಶಾಸ್ತ್ರದಲ್ಲಿ ಮುಂತಿಳಿಸಿದ ಪ್ರಕಾರವೇ ಹೂಣಲ್ಪಟ್ಟನು, ಶಾಸ್ತ್ರದಲ್ಲಿ ಮುಂತಿಳಿಸಿದ ಪ್ರಕಾರವೇ ಮರಣವನ್ನು ಜಯಿಸಿ ಎದ್ದು ಬಂದವನಾದನು. ಪುನರುತ್ಥಾನದವನಾಗಿ ಆತನು ತನ್ನ ಶಿಷ್ಯರಿಗೆ ಆ ಮನೆಯಲ್ಲಿ ಬಾಗಿಲುಗಳನ್ನು ಮುಚ್ಚಿಕೊಂಡು ಯಹೂದ್ಯರ ಭಯದಿಂದ ಕುಳಿತಿರುವಂತಹ ಶಿಷ್ಯರ ಮಧ್ಯದಲ್ಲಿ ಬಂದು ನಿಂತು ಅವರಿಗೆ ನಿಮಗೆ ಸಮಾಧಾನವಾಗಲಿ ಎಂದು ಹೇಳಿ ಆತನು ಅವರಿಗೆ ತನ್ನ ಕೈಗಳನ್ನು ಪಕ್ಕೆಯನ್ನು ತೋರಿಸಿದನು. ಕರ್ತನಾದ ಯೇಸು ಕ್ರಿಸ್ತನು ಮನುಷ್ಯರನ್ನು ಅವರ ಪಾಪದಿಂದ ಬಿಡಿಸುವುದಕ್ಕೋಸ್ಕರ ಪಟ್ಟಿರುವಂತಹ ಆ ಗಾಯ, ಪ್ರಯಾಸದ ಗಾಯಗಳನ್ನು ಶಿಷ್ಯರಿಗೆ ತೋರಿಸುತ್ತಾನೆ. ಆತನು ತನ್ನ ಕೈಗಳ ಗಾಯವನ್ನು ತೋರಿಸುತ್ತಾನೆ, ತನ್ನ ಕಾಲುಗಳಿಗೆ ಮೊಳೆಗಳನ್ನು ಹೊಡೆದಂತಹ ಗಾಯವನ್ನು ತೋರಿಸುತ್ತಾನೆ, ತಲೆಯ ಮೇಲೆ ಮುಳ್ಳಿನ ಕಿರೀಟವಿಟ್ಟಂತಹ ಆ ಗಾಯವನ್ನು ತೋರಿಸುತ್ತಾನೆ, ಪಕ್ಕೆಯಲ್ಲಿ ತೆಗೆದಿರುವಂತಹ ಆ ಗಾಯವನ್ನು ತೋರಿಸುತ್ತಾನೆ. ಹೀಗೆ ಕರ್ತನಾದ ಯೇಸು ಕ್ರಿಸ್ತನು ನಮಗೋಸ್ಕರವಾಗಿ ಪಟ್ಟಂತಹ ಆ ಬಾಧೆ ಆತನು ಪುನರುತ್ಥಾನವಾದ ನಂತರ ಆ ಶಿಷ್ಯರಿಗೆ ಆ ಗಾಯಗಳನ್ನು ತೋರಿಸುತ್ತಾನೆ. ಪುನರುತ್ಥಾನವಾಗಿರುವಂಥ ಕರ್ತನಾದ ಯೇಸು ಕ್ರಿಸ್ತನು ಆ ಗಾಯಗಳನ್ನು ತೋರಿಸುವ ಮೂಲಕವಾಗಿ ಶಿಷ್ಯರಲ್ಲಿ ನಂಬಿಕೆಯನ್ನು ಮತ್ತು ಸಂತೋಷವನ್ನು ಉಂಟು ಮಾಡುವಂಥವನಾಗಿದ್ದಾನೆ. ಹಾಗಿರುವಾಗ ಪುನರುತ್ಥಾನವಾಗಿರುವಂಥ ಕರ್ತನಾದ ಯೇಸು ಕ್ರಿಸ್ತನೇ ಆತನೇ ಎಂಬುದಾಗಿ ಅವರಿಗೆ ಸ್ಪಷ್ಟವಾಗಿ ಅರ್ಥೈಸುವ ಹಾಗೆ ಅವುಗಳನ್ನು ತೋರಿಸುತ್ತಾನೆ. ಆದ ಕಾರಣ ನೀವು ಕೂಡ ಆತನ ಮೇಲೆ ನಂಬಿಕೆ ಇಟ್ಟು ಆತನು ಪಟ್ಟಂತಹ ಬಾಧೆಗಳು ನಮ್ಮ ಪಾಪಗಳ ನಿಮಿತ್ತವೇ ಎಂಬುದಾಗಿ ಅರಿಕೆ ಮಾಡಿ ಆತನಿಂದ ಸಿಗುವಂಥ ರಕ್ಷಣೆಯ ಭಾಗ್ಯ ನಿಮ್ಮದಾಗಲಿ ಎಂಬುದಾಗಿ ನಿಮಗೋಸ್ಕರ ನಮ್ಮ ಪ್ರಾರ್ಥನೆಯಾಗಿದೆ.